ನಮಗೆ ಈ ಪಿ ಡಿ ಅವರು ಪಂಚಾಯತಿ ನಮಗೆ ಬೇಡ ಬೇರೆ ಯಾರನ್ನಾದ್ರೂ ಹಾಕಿ ಪಂಚಾಯತಿ ಕೆಲಸ ನಮಗೆ ಈ ಪಿ ಡಿ ಅವರು ಪಂಚಾಯತಿ ನಮಗೆ ಬೇಡ ಬೇರೆ ಯಾರನ್ನಾದ್ರೂ ಹಾಕಿ ಪಂಚಾಯತಿ ಕೆಲಸ ಮಾಡಿ ದಳಸೂರು ಗ್ರಾಮ ಪಂಚಾಯತಿಲಿ ಹತ್ತು ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಸ್ಪಿ ಇವತ್ತು ಬುಧವಾರ ದಳಸೂರು ಗ್ರಾಮ ಪಂಚಾಯತಿ ಮುಂದಗಡೆ ಪಿ ಡಿ ವಿರುದ್ಧ ಪಿ ಡಿಒ ವಿರುದ್ಧ ಧರಣಿ ಸತ್ಯಾಗ್ರಹ ಇಟ್ಕೊಂಡಿದ್ವಿ ಮೌನ ಪ್ರತಿಭಟನೆ ಇವತ್ತು ಮಾಡ್ತಾ ಇದ್ದೀವಿ ಕಾರಣ ಅಧ್ಯಕ್ಷರನ್ನು ಉಪಾಧ್ಯಕ್ಷರು ಸದಸ್ಯರನ್ನು ಗೌರವ ಗೌರವ ಕೊಡದಿರೋ ಕಾರಣದಿಂದ ಧರಣಿ ಮತ್ತೆ ಸಾರ್ವಜನಿಕರ ಗೌರವ ಗೌರವ ಕೊಡ್ತಾ ಇಲ್ಲ ವಿಡಿಯೋ ಅದು ಸಾರ್ವಜನಿಕರು ಏನಾದರೂ ಕಂಪ್ಲೇಂಟ್ ಇದು ಮಾಡಿದ್ರೆ ಅದನ್ನು ನೀವು ಇದು ಮಾಡ್ಕೊಳ್ಳಿ ನಮ್ಗ ಬಂದಿಲ್ಲ ಸದಸ್ಯರಿಗೆ ಗೌರವ ಅಧ್ಯಕ್ಷರಿಗೆ ಗೌರವ ಕೊಡ್ತಾ ಇಲ್ಲ ಸದಸ್ಯರಿಗೆ ಏನು ಗೌರವ ಇದೆಯೋ ಆ ಗೌರವವನ್ನು ಕೊಡ್ತಾ ಇಲ್ಲ ಅಧ್ಯಕ್ಷರಿಗೆ ಪಂಚಾಯತ್ ಏನು ಗೌರವ ಇದೆಯೋ ಆ ಗೌರವ ಕೊಡ್ತಾ ಇಲ್ಲ ಸದಸ್ಯರು ಹೇಳ್ತಾ ಇರುವಾಗ ಸದಸ್ಯರಿಗೆ ಆಯ್ಕೆ ಬಂದಿರೋದು ಸಾರ್ವಜನಿಕರಿಗೋಸ್ಕರ ಸಾರ್ವಜನಿಕ ಸಮಸ್ಯೆಗಳ ಬಗೆಹರಿಸಿಕೊಳ್ಳಿ ಬಗೆಹರಿಸ್ಕೊಡಿ ಅಂತ ಕೇಳಿದಾಗ ಸದಸ್ಯರಿಗೂ ಅಧ್ಯಕ್ಷರಿಗೂ ಗೌರವ ಸ್ಪಂದಿಸ್ತಾ ಇಲ್ಲ ಯಾವ ಕೆಲಸ ನೀರ ಸದಸ್ಯರು ಏನಾದರೂ ಊರಿನ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಮೀಟಿಂಗ್ ನಲ್ಲಿ ಗೌರವಧನ ತಗೊಂಡ ಗೌರವಧನ ತಗೊಂಡೋಗಿ ಕೆಲಸ ಮಾಡಿಸೋದಷ್ಟು ಬಿಟ್ಟರೆ ಕೆಲಸ ಕೊಡ್ಸೋದು ಬಿಟ್ರೆ ಸದಸ್ಯರು ಯಾರು ಕೆಲಸ ಮಾಡೋದಿಲ್ಲ ಸದಸ್ಯರು ಮಾಡೋದು ಇಲ್ಲ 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 ಬೇರೆಯವರು ಸಾರ್ವಜನಿಕರು ಅವ್ರ ಮನೆ ಮುಂದ್ಗಡೆ ಏನಿದ್ರೆ ಆ ಕೆಲಸ ಮಾಡ್ಕೊಂತಾರೆ ನಮ್ದೇನಿಲ್ಲ ನಮ್ದೇನು ಡಿಮ್ಯಾಂಡ್ ನಮ್ದೇನಿಲ್ಲ ಸಾರ್ವಜನಿಕರಿಗೂ ಮತ್ತು ಸದಸ್ಯರಿಗೂ ಪಂಚಾಯತಿ ಇದರಲ್ಲಿ ಗೌರವ ಕೊಡ್ತೇವೆ ಅದರಿಂದ ಧರಣಿ ಕುತ್ಕೊಳ್ತೇವೆ ನಮ್ಮ ಪಂಚಾಯತಿಯಲ್ಲಿ ಸಿಬ್ಬಂದಿ ವರ್ಗ ತುಂಬಾ ಕೊರತೆ ಇದೆ ಯಾರು ಬ ಯಾರ ಅಧಿಕಾರಿ ಸಿಬ್ಬಂದಿ ವರ್ಗ ಯಾರ್ಯಾವ ಸೆಕ್ರೆಟರಿ ಆಗಲಿ ಎಚ್ ಡಿ ಆಗಲಿ ಯಾರ್ಯಾವ ಬಂದ್ರು ಯಾರು ಇಲ್ಲಿಗೆ ಬರೋಕೆ ಭಯ ಬಿಡ್ತೇವೆ ಯಾಕಂದ್ರೆ ಪಿ ಡಿ ಅವರು ಒಂದು ಸಲ ಬರೋಲ್ಲ ಅಂತ ನನ್ನ ಲೆಕ್ಕಾಚಾರದಲ್ಲಿ ಯಾರು ಇಲ್ಲ ಸೆಕ್ರೆಟ್ರಿ ಇಲ್ಲ ಎಸ್ ಡಿ ಇಲ್ಲ

ಅಟೆಂಡ್ ಅದನ್ನು ಆದಷ್ಟು ಬೇಗ ನಾವು ಬಗೆಹರಿಸೋದಕ್ಕೆ ನಾವು ಮಾಡ್ತೀವಿ ಆದರೆ ಅವರು ನಮಗೆ ರೆಸ್ಪಾನ್ಸ್ ಕೊಡ್ತಾರೆ ರೆಸ್ಪಾನ್ಸ್ ಕೊಡ್ತಾರ ನಾವೊಂದು ಹೇಳಿದ್ರೆ ಅವ್ರು ಇನ್ನೊಂದು ಮಾಡ್ತಾ ಇರ್ತಾರೆ ಅದು ತೊಂದರೆ ಆಗ್ತದೆ ಇದೆ ಗೌನ್ ಇಷ್ಟು ದಿನ ಗೌನ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಮ್ಮ ಇವಾಗ ಗೌನ್ ಮಾಡ್ತಾ ಇಲ್ಲ ಆದರೂ ನಾವೇನಾದರೂ ಹೇಳಿದ್ರೆ ಅದಕ್ಕೆ ವಿರುದ್ಧವಾಗಿ ಅಂದರೆ ಅವ್ರಿಗೆ ಇಷ್ಟ ಇದ್ರೆ ಮಾಡ್ತಾರೆ ಇಲ್ಲ ಅಂದರೆ ಮುಂದೂಡ್ಕೊಂಡು ಹೋಗ್ತಾ ಇರ್ತಾರೆ ಸೊ ಸೊತ್ತು ಏನಾದರೂ ಇವಾಗ ನಮ್ಮ ಎಕ್ಸಾಂಪಲ್ ಇದು ಗುಮ್ರೆಟ್ಪುರ ವಾಟರ್ ಮ್ಯಾನ್ಗೆ ಸ್ಯಾಲ್ರಿ ಎಷ್ಟು ಸಾರಿ ಒಂದು ನಾನು ಬಂದಾಗಿಂದ ಕೇಳ್ತಾನೆ ಇದ್ದೀನಿ ಇವತ್ತು ನಾಳೆ ಇವತ್ತು ನಾನು ಮುಂದೂಡ್ತಾನೆ ಇದ್ದಾರೆ ನನಗೆ ಕೆಲವೊಂದು ಈ ಸೊತ್ತುಗಳು ಅಷ್ಟೇ ಮುಂದೆ ಅವರು ಅವ್ರು ಹೇಳಿದ್ರು ಮತ್ತೆ ವಾಲ್ಮೀಕಿ ಅವರು ಅವ್ರದ್ದು ಅಷ್ಟೇ ಅವ್ರದ್ದು ನಾವು ಸಭೆಯಲ್ಲಿ ಚರ್ಚೆ ಮಾಡಿ ಅವತ್ತೇ ಡಿಸೈಡ್ ಮಾಡಿದೀವಿ ಅವ್ರು ಇವತ್ತು ಅದ್ರ ಬಗ್ಗೆ ನಮಗೆ ಈ ಒಟ್ಟಾರೆ ನಿಮ್ಮ ನಿಲುವೇನು ಮೇಡಮ್ ನಮಗೆ ಯು ನಮಗೆ ನಮ್ಗೆ ಅಲ್ಪ ಕಾಲ ಅವಧಿ ಇವ್ರ ಜೊತೆ ಓಡಾಡ್ಕೊಂಡು ನಾವು ಮಾಡಕ್ಕಾಗಲ್ಲ ನಮ್ಗೆ ಬೇರೆ ಕ್ವಿಕ್ ಆಗಿ ಕೆಲಸ ಮಾಡುವಂತ ಪಿಡಿ ಹೋಗ್ಬೇಕಷ್ಟೇ ಯಾರಾದರೂ ಆಗ್ಲಿ ಬೇಗ ನಮ್ಗೆ ಕೆಲಸ ಮಾಡುವಂತ ಶ್ರೀನಿವಾಸ್ಪುರ ತಾಲೂಕು ದಳಸೂರು ಗ್ರಾಮ ಪಂಚಾಯತಿಯಲ್ಲಿ ಪಿ ಡಿ ಒ ಮಂಗಲಾಂಬ ವಿರುದ್ಧ ಧರಣಿ ಮಾಡ್ತಾ ಇದ್ದಾರೆ ಮೆಂಬರ್ಗಳೆಲ್ಲ ಸೇರಿ ವಿಷಯ ಏನಂದರೆ ಪಿ ಡಿ ಒ ಮಂಗಲಾಂಬ ಅವರು ಸದಸ್ಯರಿಗೆ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಗೌರವ ಕೊಡ್ತಾ ಇಲ್ಲ ಅವರು ಮಾತಿಗೆ ಮರ್ಯಾದೆ ಕೊಡ್ತಾ ಇಲ್ಲ ಅನ್ನೋ ವಿರುದ್ಧ ಬಗ್ಗೆ ಅವರನ್ನು ಬದಲಾಯಿಸಿ ನಮಗೆ ಈ ಕಲಾ ನಮಗೆ ಇಷ್ಟಿರುವ ಈ ಕಾಲಾವಕಾಶ ನಾವು ಏನು ಕೆಲಸ ಮಾಡೋಕ್ಕಾಗ್ತಾಯಿಲ್ಲ ಇವನ್ನಾದರೂ ಬದಲಾಯಿಸದೆ ನಾವು ಇಷ್ಟು ಎರಡು ದಿನಗಳಲ್ಲಾಗೂ ಗ್ರಾಮ ಪಂಚಾಯಿತಿ ಏನಾದರೂ ಅಭಿವೃದ್ಧಿ ಕೆಲಸ ಮಾಡ್ಬೋದು ಅಂತ ಹೇಳಿಬಿಟ್ಟು ಅವ್ರನ್ನ ಬದಲಾಯಿಸಿ ಕೇಳ್ತಾಯಿದ್ರೆ ಇದ್ರ ಬಗ್ಗೆ ನಾವು ಇ ಒ ಸಾಹೇಬರಿಗೆ ಮಾತಾಡಿ ಹಾಗೂ ಸಿ ಇ ಒ ಸಾಹೇಬ್ರ ಮಾತಾಡಿ ಈ ಇವ್ರನ್ನ ಬದಲಾಯಿಸೋ ಬಗ್ಗೆ ಕ್ರಮ ಕೈಗೊಳ್ಳುತ್ತೆ ಅಂತ